I will make you like my signet ring, says the Lord.
ನನ್ನ ಮುದ್ರೆ ಉಂಗುರವನಾಗಿ ನಿಮ್ಮನ್ನು ಮಾಡಿಕೊಳ್ಳುವೆನು ಎಂದು ಕರ್ತನು ನುಡಿಯುತ್ತಾನೆ.
Haggai two twenty-three.
ಹಾಗೆ ಎರಡು ಇಪ್ಪತ್ತ್ಮೂರರಲ್ಲಿ
This is God's promise for you.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
God will make you a sign and a wonder.
ದೇವರು ನಿಮ್ಮನ್ನು ಅದ್ಭುತ ಸೂಚನೆಯಾಗಿ ಮಾಡುವನು.
He will show that His hand, His seal is upon you.
ನಿಮ್ಮ ಮೇಲೆ ಆತನ ಹಸ್ತ ಮುದ್ರೆ ಇದೆ ಎಂದು ತೋರಿಸುವನು.
He will show that He has chosen you.
ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಎಂದು ತೋರಿಸುವನು.
You are His chosen vessel.
ಮತ್ತು ನೀವು ಆತನ ಆರಿಸಿಕೊಂಡ ಪಾತ್ರೆ.
He says, I have chosen you,
ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ ಎಂದು ಹೇಳುತ್ತಾನೆ.
not you.
ನೀವಲ್ಲ, ನೀವು ನನ್ನನ್ನು ಆರಿಸಿಕೊಳ್ಳಲಿಲ್ಲ, ನಾನೇ ನಿಮ್ಮನ್ನು ಆರಿಸಿಕೊಂಡಿದ್ದೇನೆ.
You have not chosen me. I have chosen you. I have chosen you to bear fruits,
ಫಲಗಳನ್ನು ಹೊಂದುವುದಕ್ಕಾಗಿ ಆರಿಸಿಕೊಂಡಿದ್ದೇನೆ.
and fruits that will remain,
ಆ ಫಲ ನಿಲ್ಲುವಂಥದ್ದಾಗಿರಬೇಕೆಂತಲೂ
so that when you call on my name, you will hear from the Father and you will have all the blessings.
ನನ್ನ ಹೆಸರಿನಲ್ಲಿ ನೀವು ಕೂಗಿಕೊಳ್ಳುವಾಗ ಪರಲೋಕದ ತಂದೆಯಿಂದ ಎಲ್ಲವನ್ನು ಹೊಂದಿಕೊಳ್ಳುವಿರಿ.
Whatever you ask, He will provide.
ನೀವು ಏನು ಬೇಡಿಕೊಂಡರೂ ಆತನು ದೊರಕಿಸಿಕೊಡುವನು.
This is God's promise for you.
ಮತ್ತು ಇದು ನಿಮಗೋಸ್ಕರ ದೇವರ ವಾಗ್ದಾನವಾಗಿದೆ.
So rejoice
ಅದಕ್ಕಾಗಿ ಆನಂದಿಸಿರಿ.
and say, thank you, Jesus. You are the sign in my life for every blessing.
ಎಲ್ಲ ಆಶೀರ್ವಾದಕ್ಕಾಗಿ ನೀನು ನನ್ನ ಜೀವಿತದಲ್ಲಿ ಅದ್ಭುತ ಮಾಡಿದಿ ಎಂದು ಹೇಳಿರಿ.
And I am the sign to carry you to the world.
ಲೋಕಕ್ಕೆ ನಿನ್ನನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ನಾನೇ ಗುರುತಾಗಿದ್ದೇನೆ.
I'm grateful.
ನಾನು ಕೃತಜ್ಞನಾಗಿದ್ದೇನೆ.
Here's a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Missus Aji Alex.
Shrimati ಅಜ್ಜಿ Alex
She joined the B E Computer Science and Engineering program in Karunya.
ಕಾರುಣ್ಯದಲ್ಲಿ ಬಿ ಇ ಕಂಪ್ಯೂಟರಲ್ಲಿ ಅವರು ವ್ಯಾಸಂಗಕ್ಕಾಗಿ ಸೇರಿಕೊಂಡರು.
In the beginning, she was struggling.
ಪ್ರಾರಂಭದಲ್ಲಿ ಬಹಳ ಕಷ್ಟಪಡುತ್ತಿದ್ದಳು.
She felt so inadequate.
ಬಹಳ ಬಲಹೀನಳೆಂದುಕೊಂಡಳು.
She had several doubts,
ಅನೇಕ ಸಂದೇಹಗಳಿದ್ದವು.
questioned her choices,
ಆಕೆಯ ಆಯ್ಕೆಗಳನ್ನು ಪ್ರಶ್ನೆ ಮಾಡಿದಳು.
and she was trying her best to do very well in academics.
ವ್ಯಾಸಂಗ ಉತ್ತಮವಾಗಿ ಮಾಡಲು ಬಹಳ ಕಷ್ಟಪಟ್ಟಳು.
She was falling short.
ಆಕೆ ಬೀಳುತ್ತಿದ್ದಳು.
But God began to work in her heart through every message that was given in Karunya.
ಕಾರುಣ್ಯದಲ್ಲಿ ಕೊಡುವಂಥ ಪ್ರತಿ ಸಂದೇಶದ ಮೂಲಕ ದೇವರು ಆಕೆಯ ಹೃದಯದಲ್ಲಿ ಕಾರ್ಯ ಮಾಡುವುದಕ್ಕೆ ಪ್ರಾರಂಭಿಸಿದರು.
And through the messages, she was taught patience and trust in God for everything.
ಸಂದೇಶದ ಮೂಲಕ ತಾಳ್ಮೆಯನ್ನು ಕಲಿತುಕೊಂಡು ಎಲ್ಲದಕ್ಕಾಗಿ ದೇವರ ಮೇಲೆಯೇ ಆತುಕೊಂಡಳು.
And she humbled herself before the Lord and submitted to Him.
ಕರ್ತನ ಮುಂದೆ ದೀನಳಾಗಿ ಕರ್ತನಿಗೆ ಅವಳ ಜೀವಿತ ಸಮರ್ಪಿಸಿಕೊಟ್ಟಳು.
She said, I'm not going to rely on my understanding, but on your plan and your leading, Lord.
ನನ್ನ ತಿಳುವಳಿಕೆಯ ಮೇಲೆ ಅಲ್ಲ ಕರ್ತನೆ, ನಿನ್ನ ಮಾರ್ಗದರ್ಶನದ ಮೇಲೆ ಆತುಕೊಳ್ಳುತ್ತೇನೆ ಎಂದು ಒಪ್ಪಿಸಿಕೊಟ್ಟಳು.
And she came out successfully in her studies at Karunya.
ಕಾರುಣ್ಯದಲ್ಲಿ ಆಕೆ ವ್ಯಾಸಂಗದಲ್ಲಿ ಯಶಸ್ವಿಯಾದಳು.
Today, God has placed her as the technology domain head in the state government law enforcement of Australia.
ಇಂದು ಆಕೆಯನ್ನು ಆಸ್ಟ್ರೇಲಿಯಾದ ಒಂದು ರಾಜ್ಯದ ತಂತ್ರಜ್ಞಾನದ ಡೊಮೇನ್ ಮುಖ್ಯಸ್ಥಳಾಗಿ ಇಟ್ಟಿದ್ದಾರೆ.
Wow, how much God has honored her and increased her.
wow, ಎಷ್ಟು ದೇವರು ಆಕೆಯನ್ನು ಸನ್ಮಾನಿಸಿ ಹೆಚ್ಚಿಸಿದ್ದಾರೆ.
And she was the nominee for Outstanding Female Administrator
ಮಹಿಳಾ ಆಡಳಿತಗಾರರಲ್ಲಿ ಆಕೆ ನಾಮ ನಿರ್ದೇಶನ ಹೊಂದಿದ್ದಾಳೆ.
in the Women and Policing Excellence Award
ಮಹಿಳಾ ಉನ್ನತ ಪ್ರಶಸ್ತಿ ಹೊಂದಿದ್ದಾಳೆ ಆಸ್ಟ್ರೇಲಿಯಾದಲ್ಲಿ.
in Australia. And she received the special commendation for outstanding police service to people with disabilities.
ಅಂಗವಿಕಲರಿಗೆ ಅವರು ಮಾಡಿದಂಥ ಸೇವೆಗಾಗಿ ಉನ್ನತವಾದಂತಹ ಪ್ರಶಂಸೆ ಕೂಡ ಹೊಂದಿದ್ದಾಳೆ.
This is what Karunya equips and teaches every student who go through Karunya.
ಕಾರುಣ್ಯದ ಮೂಲಕ ಹೋಗುವ ಪ್ರತಿ ವಿದ್ಯಾರ್ಥಿಗಳಿಗೆ ಇದುವೇ ಕಾರುಣ್ಯ ಬೋಧಿಸುತ್ತದೆ.
They are raised to solve human problems.
ಮಾನವ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯಲು ಅವರು ಎಬ್ಬಿಸಲ್ಪಡುತ್ತಾರೆ.
You too can get blessed, so come to Karunya.
ಕಾರುಣ್ಯಕ್ಕೆ ಬಂದು ನೀವು ಕೂಡ ಆಶೀರ್ವಾದ ಹೊಂದಿರಿ
You'll become a national and international leader.
ಮತ್ತು ನೀವು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ನಾಯಕರಾಗುವಿರಿ.
She surrendered totally to God.
ದೇವರಿಗೆ ಆಕೆ ಸಂಪೂರ್ಣವಾಗಿ ಸಮರ್ಪಿಸಿಕೊಟ್ಟಳು.
God made her the sign for His love for humanity.
ದೇವರು ಆತನ ಪ್ರೀತಿಯ ಒಂದು ಗುರುತಾಗಿ ಲೋಕದಲ್ಲಿ ಮಾಡಿದ್ದಾನೆ.
Today, you will be such a person to care for all humanity through Jesus.
ಇಂದು ನೀವು ಯೇಸುವಿನ ಮೂಲಕ ಲೋಕದ ಎಲ್ಲ ಜನರನ್ನು ಕಾಳಜಿ ವಹಿಸುವ ವ್ಯಕ್ತಿಯಾಗುವಿರಿ.
Shall we pray?
ಪ್ರಾರ್ಥಿಸೋಣವೇ.
Father, we commend thy son, thy daughter to your loving care.
ತಂದೆಯೇ, ನಿನ್ನ ಮಗ ಮಗಳನ್ನು ನಿನ್ನ ಪ್ರೀತಿಯ ಹಸ್ತಗಳಿಗೆ ಒಪ್ಪಿಸುತ್ತೇವೆ.
Let your Holy Spirit fill your son and your daughter.
ನಿನ್ನ ಮಗ ಮಗಳನ್ನು ಪವಿತ್ರಾತ್ಮನಿಂದ ತುಂಬಿಸು.
Fill them, Lord.
ಕರ್ತನೆ, ಅವರನ್ನು ತುಂಬು.
Give them your nature.
ನಿನ್ನ ಸ್ವಭಾವ ಕೊಡು.
Give them grace to surrender totally to you.
ಸಂಪೂರ್ಣ ನಿನಗೆ ಒಪ್ಪಿಸಿಕೊಡಲು ಕೃಪೆ ಕೊಡು.
Help them to tell you, Daddy, let your will be done in my life.
ನನ್ನ ಜೀವಿತದಲ್ಲಿ ಅಪ್ಪ ನಿನ್ನ ಚಿತ್ತ ನೆರವೇರಲೆಂದು ಅವರು ಹೇಳಲಿ ಕರ್ತನೆ.
Let grace abound.
ಮತ್ತು ನಿನ್ನ ಕೃಪೆ
Raise them to great heights.
ಉನ್ನತ ಸ್ಥಾನಕ್ಕೆ ಅವರನ್ನು ಮೇಲೆತ್ತು.
Let your plan be fulfilled in their life, Lord.
ಕರ್ತನೇ, ಅವರ ಜೀವಿತದಲ್ಲಿನ ಚಿತ್ತ ಮಾತ್ರ ನೆರವೇರಲಿ.
And I pray today
ಮತ್ತು ಇಂದು ಪ್ರಾರ್ಥಿಸುತ್ತೇನೆ,
that your peace will prevail in their life.
ಅವರ ಜೀವಿತದಲ್ಲಿ ನಿನ್ನ ಸಮಾಧಾನ ಇರಲಿ.
Whatever they do will prosper,
ಅವರು ಮಾಡುವುದೆಲ್ಲವೂ ಸಫಲವಾಗಲಿ
and they will accomplish much.
ಮತ್ತು ಹೆಚ್ಚು ಅವರು ಸಾಧಿಸಲ್ಪಡಲಿ.
Thank you for this grace, Lord.
ಈ ಕೃಪೆಗಾಗಿ ವಂದನೆ ಕರ್ತನೆ.
Stay with thy son.
ನಿನ್ನ ಮಗನೊಂದಿಗೆ ಇರು,
Stay with this, your daughter.
ನಿನ್ನ ಮಗಳೊಂದಿಗೆ ಇರು, ಯೇಸುವಿನ ನಾಮದಲ್ಲಿ, Amen.
In Jesus' name. Amen.
Subscribe to this channel, my friends, and share this video with everybody.
ನನ್ನ ಸ್ನೇಹಿತರೇ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೊಂದಿಗೆ ವಿಡಿಯೋ ಹಂಚಿಕೊಳ್ಳಿರಿ ಮತ್ತು ದೇವರು ನಿಮ್ಮನ್ನು ಆಶೀರ್ವದಿಸಲಿ.
And God bless you. Go to the karunya dot e d u website.
Karunya dot E D U ವೆಬ್ಸೈಟ್ಗೆ ಹೋಗಿರಿ.
You can join our school or join the university and be raised as people bringing solutions to human problems.
ನಮ್ಮ ಶಾಲೆ ಅಥವಾ ವಿಶ್ವವಿದ್ಯಾಲಯಕ್ಕೆ ಸೇರಿಕೊಂಡು ಮಾನವ ಸಮಸ್ಯೆಗಳನ್ನು ಕಂಡು ಹಿಡಿಯುವಂತಹ ವ್ಯಕ್ತಿಗಳಾಗಿರಿ.
You will go out as a scientist or an entrepreneur and also being placed in high places.
ವಿಜ್ಞಾನಿಯಾಗಿ, ವ್ಯವಹಾರಗಾರನಾಗಿ ಮತ್ತು ಉನ್ನತ ಸ್ಥಾನಗಳಲ್ಲಿ ಇಡಲ್ಪಡುವಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಕಳೆದುಕೊಳ್ಳಬೇಡಿ.
इस मौके को मिस ना करें।
தவற விடாதீர்கள்.
ഇത് നഷ്ടപ്പെടുത്തരുത്.
மிஸ் చేయకండి.
ಹೌದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ ಹದಿಮೂರು.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July thirteenth.
July ಹದಿಮೂರಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July thirteenth is a special day for me.
July ಹದಿಮೂರು ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನು ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ ಹದಿಮೂರು ಮಧ್ಯಾಹ್ನ ಎರಡು ಗಂಟೆಗೆ. ಸ್ಥಳ ಡಾಕ್ಟರ್ ಡಿ ಜಿ ಎಸ್ dhinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು. ಕುಟುಂಬವಾಗಿ ಬನ್ನಿರಿ.